माझे युट्यूब चॅनलवाले भाऊ बहिणींना माझ्या माता बहिणींना बहिणी भावांना माझ्या युट्यूब चॅनलवाल्याला सगळ्यांना माझ्या गुढीपाडव्याच्या हार्दिक सु हार्पिक हार्पिक शुभेच्छा हार्दिक हार्दिक शुभेच्छा आम्ही गाणं म्हणून दाखवते गुढीपाडवा पाडवाला तारी ಬೂಯಾ ಗುಡಿಪಾಡವಾ ಅಲ್ಲ ದಾರಿ ಗೋರ ಬಾಧೂ ಸಾಯಾನು ತೋರ ಬಾಧೂ ಗುಡಿಪಾಡುವ ಅೋರ ಬಾಧೂ ತೋರಣ ಬಾಧೂ ಗುಡಿ ಗುಡಿ ಉಬರ ಬಾಧೂ ಗುಡಿ ಗುಡಿ ಉಬರ ಗುಡಿ ಉಬರೂ ಯಾಡಿ ಗುಡಿಲ ಸಾಡಿ ನಿಸೂಯ ಗುಡಿ ಉಬರೂ ಗುಡಿಲ ಸಾಡಿ ನಿಸೂಯ ಗುಡಿಲ ಸಾಡಿ ನಿಸು ಯಗ ಗುಡಿಲ ಗಾಟಿ ಬಾಧೂ ಗುಡಿಲ ಸಾಡಿ ನಿಸು ಯಗ ಗುಡಿಲ ಗಾಟಿ ಬಾಧೂ ಗುಡಿಲ ಹಳದಿ ಕುಂಕುಲಾವು ಯಾಗ ಯು ಹಳದಿ ಕುಂಕುಲಾವು ಗುಡಿಲ ಹಳದಿ ಕುಂಕುಲಾವು ಲವು ಯಾ ಗಾಯಾನು ಹಳದಿ ಕುಂಕೂ ಲವು ಹಳಿ ಗುಡಿಲ ಹಳದಿ ಕುಂಕು ಲ ಗುಡಿಪಾಡವಾ ತೋರಣ ದಾರಿ ಗುಡಿ ಬಾಧೂ ಗುಢೀಪಾಡವಾದಾರಿ ಗರ ಬಾಧೂ ಸಾಯಾನು ತೋರ ಬಾಧೂ ಗುಢೀಪಾಡವ ಅಲಾರಿ ಸೋ ಬಾಧೂ ತೋರ ಬಾಧೂ ಗ ಸು ತೋರ ಬಾಧೂ ತರ ಬಾಧೂ ಗುಡಿ ಗುಡಿ ಉಬರ ತೋರಣ ಬಾಧೂ ಬಾಧೂ ಗ ಗುಡಿ ಉಬರೂ ಗುಢೀಪಾಡುವ ಅದಾರಿ ಗೋರಣ ಬಾಧೂ ಗುಡಿಪಾಡವ ಆಲಾರಿ ಗೋರಣ ಬಾಧೂ ಗುಢೀಪಾಡವ ಅಲಾರಿ ಗ ಪಡ ಕಾಡೋಯ ಗುಢೀಪಾಡವ ಅಲ್ಲದಾರ ಪಡವ ಕಾಡೋ ಸಯಾನು ಪಡವ ಕಡೂಯ ಗುಢೀಪಾಡವ ಅಲ್ಲದಾರಯಾನು ಪಾಡವ ಕಾಡೋಯಾ ಪಾಡವ ಕಾಡೂಯ ಗಯಾನು ಪಡವ ಕಾಡೋಯ ಗುಢೀಪಾಡವ ಗ ತೋರಣ ಬಾಧು ಗುಡಿ ಪಾಡುವ ಅಲ್ಲದಾರಿ ಗೋರಣ ಬಾಧೂ ತೋರಣ ಬಾಧೂ ಗಯಾನು ತೋರಣ ಬಾಧೂ ತೋರಣ ಬಾಧೂ ಯ ಸಾಯಾನು ಗುಡಿ ಉಬರೂ ತೋರಣ ಬಂದೂ ಯಾ ಗಯಾನು ಗುಡಿ ಉಬ್ಬರೂ ತೋರಣ ಬಾಧೂ ಗಯಾನು ಗುಡಿ ಉಬ್ಬರು ತೋರಣ ಬಾಧೂ ಯ ಸು ಗುಡಿ ಉಬ್ಬರು ಗುಡಿ ಪಡವ ಅಲ್ಲದಾರಿ ತೋರಣ ಬೂ ಗುಡಿ ಪಾಡುವ ಸಯ ತೋರಣ ಬಾವು ಗುಡಿ ಪಾಡುವ ಅಲ್ಲ ದಸನು ತೋರಣ ಬೂ ಗುಡಿ ಪಾಡುವ ಅಲ ಸಯ ತೋರಣ ಬೂ ತೋರಣ ನ ಗುಡಿ ಗುಡಿ ಉಬ್ಬರೂ ತೋರಣ ನ ಗುಡಿ ಗುಡಿ ಉಬರು तोरण बांधूया न गोडी गुडी उबरूया धन्यवाद आवडलं तर लाईक करा शेअर करा सरप्राईज करा धन्यवाद गुढीपाडव्याच्या खूप खूप शुभेच्छा तुम्हाला धन्यवाद